ಬಂದು ಅನಿಷ್ಟವೆನ್ನುವುದು ಕಾದಿದೆ ಅಂತ ಹೇಳಿದಾಗ ನಿಮ್ಮಣ್ಣನಾದಂತಹ ಧೃತರಾಷ್ಟ್ರ ದೊಡ್ಡಪ್ಪ ಹಾಗೂ ದೊಡ್ಡಪ್ಪನ ಮಕ್ಕಳು ಹೇಳಿದ ಹಾಗೆ ಕೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಈ ಕೃಷ್ಣಾನುಗ್ರಹ ಇದ್ದಾಗ ಎಲ್ಲವೂ ಒಳ್ಳೆಯದೇ ಆಗ್ತದೆ ಅಂತ ಹೇಳುವುದಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್
ಈಗ ತುಂಬಿದಂಥ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹಾರ ಆಗುವಂತ ಸಂದರ್ಭದಲ್ಲಿಯೂ ಕೃಷ್ಣಾನುಗ್ರಹ ಇರಲಿಲ್ವಾ?
ದ್ರೌಪದಿಯ ವಸ್ತ್ರಾಪಹಾರ ಆಯ್ತಾ?
ಅಲ್ಲ ಹೇಳಿದ್ದು, ಈಗ ಸೀರೆಯನ್ನು ಸೆಳೆಯುವುದಕ್ಕೆ ಮುಂದಾಗುವ ಕಾಲಕ್ಕೆ ಕೃಷ್ಣಾನುಗ್ರಹ ಆಗ್ಲಿಲ್ವಾ ಕೇಳು.
ಆಗ್ಲಿಲ್ಲ.
ಅಲ್ಲದೇ ಇದ್ರೆ
ಅಲ್ಲಿ ಕೃಷ್ಣಾನುಗ್ರಹ ಆಗಿಯೇ ದ್ರೌಪದಿಯ ವಸ್ತ್ರಾಪಹಾರ ಆಗಲೇ ಇಲ್ಲ ಅಲ್ಲಿ.
ಆದದ್ದರಿಂದ ಅಲ್ಲ, ನಾ ಹೇಳುವುದು ಚಕ್ರವ್ಯೂಹದಲ್ಲಿ ಅಭಿಮನ್ಯು ಸಾಯುವ ಕಾಲಕ್ಕೆ ಚಕ್ರವನ್ನು ಹಿಡಿಯುವುದಿಲ್ಲ ಅಂತ ಹೇಳಿದಂತ ಕೃಷ್ಣ ಕುರುಕ್ಷೇತ್ರದಲ್ಲಿ ಇರಲಿಲ್ವಾ?
ಹ್ಮ್
ಹಾಗಾದ್ರೆ ನೀವು ವನವಾಸಕ್ಕೆ ಹೋಗುವ ಕಾಲಕ್ಕೆ ಕೃಷ್ಣಾನುಗ್ರಹ ಇರಲಿಲ್ವಾ?
ಹ್ಮ್
ಕೃಷ್ಣಾನುಗ್ರಹ ಉಂಟು ಎಂಬಲ್ಲಿಗೆ ಬರುವುದನ್ನೆಲ್ಲವನ್ನೂ ತಪ್ಪಿಸುವುದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಕೃಷ್ಣ ಮಾಡುವುದು ಬೇಡ ಅಂತಲೂ ಹೇಳಲಿಲ್ಲ, ಪೂರ್ಣ ಅನುಗ್ರಹ ಉಂಟು ಅಂತ ಹೇಳಿರಬಹುದು. ಜೊತೆಗೆ
ಪೂರ್ಣಾನುಗ್ರಹ ಇದೆ. ಇನ್ನು ಕೃಷ್ಣನ ಅನುಗ್ರಹ ಇದೆ ಎಂದ ಮಾತ್ರಕ್ಕೆ ಎಲ್ಲವೂ ಒಳ್ಳೆಯದಾಗುವುದಿಲ್ಲ. ಆ ಅಪಸಂಶಯವೇ ನಮಗಿಲ್ಲ.
ಜೊತೆಗೆ
ನಾವು ಘನವಾಗಿ ನಂಬಿದವರು ಕೃಷ್ಣನನ್ನು. ಕೃಷ್ಣ ಇದ್ದಾನೆ ಎಂದಾದರೂ ಒಳ್ಳೆಯದಾಗ್ತದೆ ಎನ್ನುವ ಆತ್ಮವಿಶ್ವಾಸ ನಮಗೆ.
ನನ್ನ ವಿರೋಧಿಯ ಸ್ಥಾನದಲ್ಲಿ ನಿಂತಹ ನಿನ್ನನ್ನ ಒಂದು ಕಾಲದಲ್ಲಿ ನಾನು ಆತ್ಮದಲ್ಲಿಯೇ ಗುರು ಅಂತ ಸ್ವೀಕರಿಸಿದವ.
ಆ ಆ
ನನ್ನ ಬದುಕಿಗೆ ನೀನೇ ರೂವಾರಿ ಅಂತ ಒಪ್ಪಿಕೊಳ್ತೇನೆ.
ಆ
ಚಿಕ್ಕ ವಯಸ್ಸಿನಲ್ಲಿ ನೀನು ದೊಡ್ಡ ದೊಡ್ಡ ಕಾರ್ಯವನ್ನು ಮಾಡಿದವನಿದ್ದೀಯ.
ಹ್ಮ್
ದುರದಿ ದ್ರುಪದನನ್ನ ಕಟ್ಟಿತರುವ ಕಾಲಕ್ಕೆ ನಿನಗೂ ಏನು ಬಹಳ ವಯಸ್ಸಾಗಲಿಲ್ಲ.
ಹ್ಮ್ ಹ್ಮ್
ಈಗ ಚಿಕ್ಕವ ಅಂದದ್ದಕ್ಕೆ ನಾನು ನಿನಗೊಂದು ಚಿಕ್ಕ ಕಥೆಯನ್ನು ಹೇಳ್ತೇನೆ.
ಹ್ಮ್
ಬಹಳ ದೊಡ್ಡವನಾದಂಥ ದೇವೇಂದ್ರನನ್ನು ತುಡುಕುವುದಕ್ಕೆ ಚಿಕ್ಕವನಾದಂಥ ರಾವಣ ಅಲ್ಲಿವರೆಗಾಗಿ ಹೋದ.
ಆ
ಆದಂಥ ದುರದಲ್ಲಿ ದೊಡ್ಡವನಾದಂಥ ದೇವೇಂದ್ರ ಸೋತ, ಚಿಕ್ಕವನಾದಂಥ ರಾವಣ ಗೆದ್ದ. ರಾವಣ ದೊಡ್ಡವನಾಗುವ ಕಾಲಕ್ಕೆ ಚಿಕ್ಕವನಾದಂಥ ಕಾರ್ತವೀರ್ಯ ರಾವಣನಲ್ಲಿ ಹೋರಾಟಕ್ಕಾಗಿ ಹೋದ. ದೊಡ್ಡವನಾದಂಥ ರಾವಣ ಸೋತ, ಚಿಕ್ಕವನಾದ ಕಾರ್ತವೀರ್ಯ ಗೆದ್ದ. ಕಾರ್ತವೀರ್ಯ ದೊಡ್ಡವನಾಗುವ ಕಾಲಕ್ಕೆ ಚಿಕ್ಕವನಾದಂಥ ಬಾಲಭಾರ್ಗವ ಕಾರ್ತವೀರ್ಯನಲ್ಲಿ ಹೋರಾಟಕ್ಕಾಗಿ ಹೋದ.
ಹ್ಮ್
ದೊಡ್ಡವನಾದಂತಹ ರಾವಣ ಸೋತ, ಎಳೆಯ ದೊಡ್ಡವನಾದಂಥ ಕಾರ್ತವೀರ್ಯ ಸೋತ, ಚಿಕ್ಕವನಾದಂಥ ಬಾಲಭಾರ್ಗವ ಗೆದ್ದ.
ಹ್ಮ್ ಗೆದ್ದ.
ಭಾರ್ಗವರು ದೊಡ್ಡವರಾಗುವ ಕಾಲಕ್ಕೆ ಚಿಕ್ಕವರಾದಂಥ ಎಳೆಯರಾದಂಥ ಭೀಷ್ಮ ಭಾರ್ಗವರಲ್ಲಿ ಹೋರಾಟಕ್ಕಾಗಿ ಹೋದ್ರು. ಅಲ್ಲಿ ಆದಂಥ ದೊರದಲ್ಲಿ ದೊಡ್ಡವರಾದ ಭಾರ್ಗವರು ಸೋತ್ರು, ಚಿಕ್ಕವರಾದ ಭೀಷ್ಮರು ಗೆದ್ರು. ಭೀಷ್ಮರು ದೊಡ್ಡವರಾಗುವ ಕಾಲಕ್ಕೆ ಚಿಕ್ಕವನಾದ ಈ ಅರ್ಜುನ ಭೀಷ್ಮರಲ್ಲಿ ಹೋರಾಟಕ್ಕಾಗಿ ಹೋದ. ದೊಡ್ಡವರಾದ ಭೀಷ್ಮ ಸೋತರು, ಚಿಕ್ಕವನಾದ ಅರ್ಜುನ ಗೆದ್ದ.
ಅದೇ ವಿಜಯವಾಹಿನಿ ಎಂದು.
ಅರ್ಜುನ ದೊಡ್ಡವನಾಗುವ ಕಾಲಕ್ಕೆ ಚಿಕ್ಕವನಾದ ಪ್ರವೀರನಲ್ಲಿ ಹೋರಾಟಕ್ಕೆ ಬಂದಿದ್ದಾನೆ.
ಆ ಹ್ಮ್
ಅದೇ ವಿಜಯವಾಹಿನಿ ಮುಂದುವರಿಯುವುದಿದ್ರೆ ಇವತ್ತು ದೊಡ್ಡವನಾದ ಅರ್ಜುನ ಸೋಲ್ಬೇಕು, ಚಿಕ್ಕ ಪ್ರವೀರ ಗೆಲ್ಲಬೇಕು.
ಇಲ್ಲ ಮಗು, ಅಷ್ಟು ಸುಲಭದಲ್ಲಿ ಇಲ್ಲ.
ಹ್ಮ್ ಹ್ಮ್
ಅರ್ಜುನನನ್ನು ಇಲ್ಲಿಯ ತನಕ ಜಯಿಸಿದವರೇ ಇಲ್ಲ.
ಹ್ಮ್
ಒಂದಲ್ಲ ಒಂದು ರೀತಿಯಿಂದ ಜಯ ಅರ್ಜುನನಿಗೆ ಆಗಿದೆ.
ಹ್ಮ್
ನಾನೇ ವಿಜಯ.
ಹ್ಮ್
ಕುಮಾರ, ಇಷ್ಟಕ್ಕೂ ನೀನು ಯುದ್ಧ ಮಾಡುವುದು ಬೇಡ. ಯಾಕೆ ಕೇಳಿದ್ರೆ ನೀನು ಸಾಯ್ತೀಯ. ಒಂದು ವೇಳೆ ನನ್ನಿಂದ ಸಾವು ಬಂದಿತ್ತು, ಧುರದಲ್ಲಿ ಜಯ ನಿನಗೆ ದಕ್ಕುವುದಿಲ್ಲ. ಇದು ನಾನು ಸಾರಿ ಹೇಳುವುದು. ನನ್ನ ತೋಳಿನಲ್ಲಿ ಸತ್ವ ಇದೆ, ಅಸ್ತ್ರ ಶಸ್ತ್ರಗಳು ಸಾಕಷ್ಟಿವೆ.
ನಾನು ವಿಜಯಿಯೇ ಹೌದು, ವಿಜಯಿಯಾಗಿದ್ದೇನೆ ಎಂದು ಮುಂದೆ ಬಂದವರನ್ನೆಲ್ಲ ನಿಷ್ಕರುಣೆಯಿಂದ ಕೊಲ್ಲುವವ ಅರ್ಜುನ ಆಗುವುದಿಲ್ಲ. ಲೋಕದಲ್ಲಿ ಯಾವತ್ತೂ ಒಬ್ಬರನ್ನು ಕೊಲ್ಲುವವರು ದೊಡ್ಡವರಾಗುವುದಿಲ್ಲ, ಒಬ್ಬರನ್ನು ಕಾಯುವವರು ಮಾತ್ರ ದೊಡ್ಡವರಾಗುವುದಕ್ಕೆ ಸಾಧ್ಯ. ಎಳವೆಯಲ್ಲಿಯೇ ನೀನು ಸಾಯಬೇಡ ಎನ್ನುವುದು ನಿನಗೆ ನೀತಿಯ ಮಾತನಾಡಿರುವುದು. ಇನ್ನು ಯುದ್ಧವೇ ಬೇಡ ಅಂತ ನಾನು ಹೇಳುವುದಿಲ್ಲ. ನೀನು ಹೋಗು, ನಿನ್ನಿಂತ ದೊಡ್ಡವರು ಯಾರಾದರೂ ಇದ್ರೆ ಕಳಿಸ್ಕೊಡ್ಬೇಕಾದ್ರೆ ಆಗ ಯುದ್ಧ ಮಾಡೋಣ.
ತೋರು ಸತ್ವವರ್ಣದಲ್ಲಿ, ತೋರು ಸತ್ವವರ್ಣದಲ್ಲಿ ನಿನ್ನ ಸಿರು, ತೋರು ಸತ್ವವರ್ಣದಲ್ಲಿ ನಿನ್ನ ಶೌರ್ಯವನ್ನು ವರ್ಣದಲ್ಲಿ, ತೋರು ಸತ್ವವರ್ಣದಲ್ಲಿ ನಿನ್ನ ಶೌರ್ಯವನ್ನು ಬೆರಣದಲ್ಲಿ.
ನೋಡುತ್ತಾ ನಿಂತೆ. ನಮ್ಮವರು ಬಂದವರು ಕಡಿಮೆಯವರೇನೂ ಅಲ್ಲ. ಪ್ರದ್ಯುಮ್ನನು ವೀರನೇ, ವೃಷಕೇತನು ವೀರನೇ, ಸಾಲ್ವನು ವೀರನೇ. ಹೀಗೆ ನನ್ನ ಜೊತೆಗೂಡಿ ಬಂದಿರುವಂತಹ ವೀರಾದಿ ವೀರರು ಈ ಮೊದಲು ನಿನ್ನನ್ನು ಕೆಣಕುವುದಕ್ಕೆ ಮುಂದಾದರು. ಅವರೆಲ್ಲರನ್ನು ಮಣಿಸಿದೆ ಹುಡುಗ ನೀನು. ಫಲ ಧುರ ಪರಾಕ್ರಮಿಯ ಹೌದು, ಖಂಡಿತ ನಿನ್ನ ಈ ವಿಕ್ರಮಕ್ಕೆ ಮೆಚ್ಚಿದವನಿದ್ದೇನೆ.
ಇದು ನನ್ನ ಯೋಗ್ಯತೆ ಎನ್ನುವುದಕ್ಕಿಂತ ಈ ಮಣ್ಣಿನ ಗುಣ ಅಂತ ಹೇಳಿದ್ರೆ ತಪ್ಪಾಗುವುದಕ್ಕೆ ಸಾಧ್ಯ ಇಲ್ಲ.
ಆ ಆ
85,000 ವರ್ಷಗಳ ಕಾಲ ಬದುಕಿ ಏಕಕಾಲಕ್ಕೆ ಚಕ್ರವರ್ತಿಯಾಗಿ ಸಾಮ್ರಾಟನಾಗಿ ಮೆರೆದವ ಯಾರು ಕೇಳಿದ್ರೆ ಕೃತವೀರ್ಯ ಪುತ್ರನಾದಂತಹ ಕಾರ್ತವೀರ್ಯ.
ಹ್ಮ್ ಆ
ಏಕಕಾಲಕ್ಕೆ ಎರಡು ಚಕ್ರವರ್ತಿಗಳಿರುವುದಕ್ಕೆ ಸಾಧ್ಯ ಉಂಟು, ಏಕಕಾಲಕ್ಕೆ ಇಬ್ಬರು ಸಾಮ್ರಾಟರಿರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಲೋಕಮುಖದಲ್ಲಿ ಆಗಿ ಹೋದಂತ ಐವರು ಸಾಮ್ರಾಟರು ಯಾರು ಕೇಳಿದ್ರೆ ಭರತ, ಭಗೀರಥ, ಮರುತ, ಕಾರ್ತವೀರ್ಯ ಎನ್ನುವುದಾಗಿ 5 ಮಂದಿ ಇದ್ದಾರೆ.
ಹ್ಮ್ ಹ್ಮ್
ಜೊತೆಗೆ ಚಕ್ರವರ್ತಿಗಳು ಯಾರು ಕೇಳಿದ್ರೆ ನಹುಷ, ನಳ, ಪುರೂರವ, ಪುರುಕುತ್ಸ, ಹರಿಶ್ಚಂದ್ರ, ಕಾರ್ತವೀರ್ಯ.
ಹ್ಮ್ ಹ್ಮ್
ಸಾಮ್ರಾಟನಾಗಿ ಚಕ್ರವರ್ತಿಯಾಗಿ 85,000 ವರ್ಷಗಳ ಕಾಲ ಅಧಿಕಾರವನ್ನು ಸ್ಥಾಪಿಸಿ ಲೋಕಮುಖದಲ್ಲಿ ಆಳಿ ಬೆಳಗಿ ಹೋದಂತ ಕೀರ್ತಿಯನ್ನು ಸ್ಥಾಪಿಸಿದ ಮಾಹಿಷ್ಮತಿ ಮಣ್ಣಿನ ಗುಣ ಇದು ಅಂತ ಭಾವಿಸಿಕೊಳ್ತೇನೆ.
ಆ ಬಳಿಕ ಯಾರಾದರೂ ಚಕ್ರವರ್ತಿಗಳಾದ್ರ? ಕಾರ್ತವೀರ್ಯನ ಬಳಿಕ ಆ ನಂತರ ಯಾರಾದರೂ ಚಕ್ರವರ್ತಿಗಳಾಗಿದ್ದಾರಾ?
ಇದು ಚಕ್ರವರ್ತಿ ಪೀಠ ಎನ್ನುವುದಾಗಿ ಕರೆಸಿಕೊಂಡದ್ದು ಸುಳ್ಳಲ್ಲ.
ಹೌದಯ್ಯ, ಚಕ್ರವರ್ತಿಗಳ ಕುರಿತಾಗಿ ನಮ್ಮದು ಆಕ್ಷೇಪವೇ ಇಲ್ಲ.
ಅವರೆಲ್ಲ ಚಕ್ರವರ್ತಿಗಳಾಗಿ ಹೋದ ನೆಲದಲ್ಲಿ ಹುಟ್ಟಿದ್ದೇನೆ.
ಹ್ಮ್ ಹ್ಮ್
ಬಿಡು, ನಿನ್ನದು ಮಣ್ಣಿನ ಗುಣವ, ಹುಟ್ಟಿಸಿದ ತಂದೆಯ ಗುಣವ, ಹಡೆದ ಅಮ್ಮನ ಗುಣವ, ಅದು ನಮಗೆ ಮುಖ್ಯ ಅಲ್ಲ.
ಹ್ಮ್ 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 ಒಂದೊಂದು ಸಾರಿ ಹಡೆದ ತಾಯಿಯ ಗುಣವೂ ಇರ್ತದೆ, ಮಣ್ಣಿನ ಗುಣವೂ ಇರ್ತದೆ.
ಆ ಆ
ಯಾವ ನಾಡಿನಲ್ಲಿ ಹುಟ್ಟಿದ್ದೇವೆ ಎನ್ನುವುದರಿಂದ ಭಾವೈಕ್ಯತವಾದಂತಹ ನಾಡಿನಲ್ಲಿ ಹುಟ್ಟಿದವರಿಗೆ ಒಂದು ಭಾವನೆಗಳ ಉದ್ವೇಗವಿರುವುದಕ್ಕೆ ಸಾಧ್ಯ ಉಂಟು.
ಹ್ಮ್ ಹ್ಮ್ ನಿನ್
ಯಾವ ತಾಯಿಯಾದವಳು ಒಂದು ವರ್ಷಗಳ ಕಾಲ ಸುದೀರ್ಘವಾಗಿ ಇಂಥ ಮಗನೇ ಬೇಕು ಅಂತ, ಸಾಮರ್ಥ್ಯವನ್ನು ಹೊಂದಿದ ಮಗ ಬೇಕು ಅಂತ ಕುಂತಿದೇವಿ ಅಂತವರು ತಪಸ್ಸನ್ನಾಚರಿಸಿ ಮಗವನಿಂದ ಮಗನನ್ನ ಬೇಡಿ ಬಯಸಿದ್ರೆ ಇಂತಹ ಮಗ ಹುಟ್ಟುವುದಕ್ಕೆ ಸಾಧ್ಯ ಉಂಟು.
ಹ್ಮ್ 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 ಖಂಡಿತ ಹೌದು.
ವ್ಯಕ್ತಿಯೊಬ್ಬ ತನ್ನ ಯೋಗ್ಯತೆಗಿಂತ ಹೆಚ್ಚಾಗಿ ಗುರುಗಳಿಂದ ಕಲಿಯಬೇಕಾದದ್ದಿದೆ, ತಂದೆಯಿಂದ ಕಲಿಯಬೇಕಾದದ್ದಿದೆ, ತಾಯಿಯಿಂದ ತಿಳಿಯಬೇಕಾದದ್ದಿದೆ, ಒಡನಾಟಿಗಳೊಂದಿಗೆ ಅರಿಯಬೇಕಾದದ್ದಿದೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಸರ್ವರು ಅನುಗ್ರಹಿಸಿದಾಗ ಮಾತ್ರ ವ್ಯಕ್ತಿ ಒಬ್ಬ ಶಕ್ತಿಯಾಗುವುದಕ್ಕೆ ಸಾಧ್ಯ ಉಂಟು.
ನಿನಗೆ ನನ್ನ ಧೋರಣೆಯೇ ಅರ್ಥ ಆಗಲಿಲ್ಲ ಮಗು.
ಅಂದರೆ ಹ್ಮ್
ಯಾಕೆಂದ್ರೆ ಗೊತ್ತೇ, ಚಕ್ರವರ್ತಿಗಳು ಏರಿ ಆಳಿ ಅನುಭವಿಸಿ ಹೋಗಿರುವಂತಹ ಈ ನೆಲದಲ್ಲಿ ಹುಟ್ಟಿದ ಕಾರಣ ಇಂಥವ.
ಹ್ಮ್
ನನಗದು ಮುಖ್ಯ ಅಲ್ಲ ಕುಮಾರ.
ಹ್ಮ್
ಚಕ್ರವರ್ತಿಗಳು ಹುಟ್ಟಿ ಬೆಳೆದಂತಹ ನಾಡಿನಲ್ಲಿ ನೀನು ಹುಟ್ಟಿದೆ ಎನ್ನುವ ಕಾರಣಕ್ಕೋ, ಅಥವಾ ನಿನ್ನನ್ನು ತಂದೆ ಪಡೆದ ಎಂಬ ಕಾರಣಕ್ಕೋ, ತಾಯಿ ಹಡೆದಳು ಎಂಬ ಕಾರಣಕ್ಕೋ, ಕಾರಣ ಏನೇ ಇರಬಹುದು, ನೀನು ವಿಕ್ರಮಿ ಹೌದು.
ಹ್ಮ್ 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 ಹ್ಮ್
ನಾನು ಮೆಚ್ಚಿರುವುದು ನಿನ್ನ ನೆಲಕ್ಕಲ್ಲ, ಹಿಂದಿನ ಚಕ್ರವರ್ತಿಗಳಿಗೆ ಅಂತಲ್ಲ, ಹಡೆದ ಪಡೆದ ತಾಯಿ ತಂದೆಯರಿಗಲ್ಲ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದ್ದೇನೆ ನಾನು.
ಹ್ಮ್ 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 ನನಗೆ ನೀನು ಕೊಡುವ ಪ್ರಶಸ್ತಿಯನ್ನು ನಮ್ಮ ಮಣ್ಣಿಗೆ ಅರ್ಪಿಸ್ತೇನೆ ಅಂತ ಹೇಳುವುದಕ್ಕೆ ನಾನು ಮುಂದಾದದ್ದು.
ಆಗ್ಲಿ, ಅದು ನಿನ್ನ ಮಣ್ಣಿನ ಗುಣ ಇರಬಹುದು, ಮಣ್ಣಿಗೆ ಅರ್ಪಿಸುವುದು ನಿನ್ನ ಮಣ್ಣಿನ ಗುಣ ಇರಬಹುದು.
ಹ್ಮ್ ಹ್ಮ್ ಓ
ಕುಮಾರ, ನಿಜಕ್ಕೂ ಹೃದಯ ತುಂಬಿ ಬರ್ತದೆ.
ಹ್ಮ್
ವೀರನೊಬ್ಬನಿಗೆ ವೀರನೋರ್ವನನ್ನು ಕಂಡಾಗ ಸಹಜವಾಗಿಯೇ ಸಂತೋಷ ಆಗ್ತದೆ.
ಹ್ಮ್ ಕನ್ನಡಿಯ ಮುಂದೆ ನಿಂತ ಅನುಭವ ಆಗ್ತದೆ.
ನಾವೆಲ್ಲ ಹೇಗೆ ಗೊತ್ತಾ, ವಿಕ್ರಮಿಗಳು ಯಾರೇ ಆಗಿರಲಿ, ನಮ್ಮ ವಿರೋಧಿಯ ಸ್ಥಾನದಲ್ಲಿದ್ದಾನೆ ಎಂಬ ಮಾತ್ರಕ್ಕೆ ಅವನನ್ನು ತೆಗಳುವುದು, ಅವನನ್ನು ಸಣ್ಣ ಮಾಡುವುದು ನಮ್ಮ ಅಭ್ಯಾಸ ಅಲ್ಲ.
ಹ್ಮ್ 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 ಹ್ಮ್
ಇದ್ದ ಗುಣವನ್ನು ಇದ್ದ ಹಾಗೆ ನಾವು ಒಪ್ಪಿಕೊಳ್ಳುತ್ತೇವೆ.
ಹ್ಮ್
ಆ ದೊಡ್ಡತನ ನಮ್ಮಲ್ಲಿದೆ.
ವೃಷಸೇನ ಕಾಳಗದಲ್ಲಿ ನಿನ್ನ ದೊಡ್ಡತನವನ್ನು ತೋರಿಸಿಕೊಟ್ಟವ ನೀನಿದ್ದೀಯ.